ಸರ್ವೋಚ್ಚ ನ್ಯಾಯಾಲಯ ತೀರ್ಮಾನ ಕೊಟ್ಟನೇ ದಿನ ಕರ್ನಾಟಕದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂತ ಸರಾಮಯ್ಯವರು ಮತ್ತು ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಅವರು ಸ್ಟೇಟ್ಮೆಂಟ್ ಮಾಡ್ತಾರೆ ಸ್ವಾಗತ ಮಾಡ್ತಾರೆ ಮತ್ತು ಇದನ್ನು ಮಾಡಬೇಕು ಅಂತ ನಿರಂತರ ಹೋರಾಟ ನಡೀತಿದೆ ಇದನ್ನು ಮಾಡಬೇಕು ಅಂತ ಒಂದು ತೀರ್ಮಾನ ಅದರಂತೆ ನಾವು ಸರ್ಕಾರದಲ್ಲಿ ಒಂದು ತೀರ್ಮಾನ ಮಾಡಿ ಜಸ್ಟಿಸ್ ಜಾಗಮೋಹನ್ ದಾಸ್ ಅವರನ್ನ ಪನ್ಮೆನ್ ಕಮಿಷನ್ಗೆ ಅವರನ್ನು ನೇಮ ನೇಮಕ ಮಾಡಿ ರಿಪೋರ್ಟ್ ತಯಾರಾಗ್ತಾ ಇದೆ ಸುಮಾರು ತೊಂಬತ್ತೈದು ತೊಂಬತ್ತಾರು ಪರ್ಸೆಂಟ್ವರೆಗೂ ಕೂಡ ಮಾಹಿತಿ ಸಿಕ್ಕಿದೆ ಎಲ್ಲೋ ಎರಡು ಮೂರು ನಾಲ್ಕು ಪರ್ಸೆಂಟ್ ಕಡಿಮೆ ಇರಬಹುದು ಬಹಳಷ್ಟು ಪ್ರಯತ್ನ ಮಾಡಿದ್ದಾರೆ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ ಜಸ್ಟಿಸ್ ನಾಗಮಾಹು ರಿಪೋರ್ಟ್ ಇನ್ನೇನು ಕೆಲವೇ ದಿನಗಳಲ್ಲಿ ಸರ್ಕಾರಕ್ಕೆ ಒದಗಿಸ್ತಾರೆ ಒದಗಿಸಿದ ತಕ್ಷಣ ಕ್ಯಾಬಿನೆಟ್ ಮುಂದೆ ತಂದು ಅದನ್ನ ಕ್ಯಾಬಿನೆಟ್ ಅಲ್ಲಿ ಅಂಗೀಕರಿಸಿ ಮತ್ತೆ ಅಸೆಂಬ್ಲಿಯಲ್ಲಿ ಅದನ್ನ ಬಿಲ್ ಪಾಸ್ ಮಾಡಬೇಕಾಗ್ತದೆ ಮುಖ್ಯಮಂತ್ರಿಗಳು ಇವತ್ತು ಕ್ಯಾಬಿನೆಟ್ನಲ್ಲಿ ಕೂಡ ಈ ವಿಷಯವನ್ನು ಚರ್ಚೆ ಮಾಡಿದ್ದಾರೆ ನಾವು ರಿಪೋರ್ಟ್ಗಾಗಿ ಕಾಯ್ತಾ ಇದ್ದೀವಿ ರಿಪೋರ್ಟ್ ಬಂದ ತಕ್ಷಣ ಆ ಕಾರ್ಯಾಚರಣೆ ಮಾಡೋಣ ವಿಷಯವನ್ನು ಹೇಳಿದ್ವಿ ಈ ಮಧ್ಯೆ ಬಿಜೆಪಿ ನಾಯಕರಾದಂಥ ಮಾಜಿ ಕೇಂದ್ರ ಸಚಿವರಾದ ಎನ್ ನಾರಾಯಣ ಸಂಸತ್ ಸದಸ್ಯರಾದ ಕಾರಜೋಳ ಅವರು ಒಂದನೇ ತಾರೀಕು ನಾವು ಬಂದ್ ಮಾಡ್ತೀವಿ ಸ್ಟ್ರೈಕ್ ಮಾಡ್ತೀವಿ ಅನ್ನೋ ನಾನು ಅವ್ರನ್ನ ಕೇಳ್ತೇನೆ ನೀವು ಸರ್ಕಾರ ಇದ್ದಾಗ ಇದ್ರ ಬಗ್ಗೆ ಒಳ ಮೀಸಲಾತಿಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ನೀವು ತೀರ್ಮಾನ ತಗೊಳಕಾಗಿರ್ಲಿಲ್ಲ ನೀವು ಇದನ್ನು ಮಾಡಲೂ ಇಲ್ಲ ಇವತ್ತು ನಾವು ಇದನ್ನು ಮಾಡಿದ್ದೇವೆ ಆಲ್ಮೋಸ್ಟ್ ಎಲ್ಲ ಫೈನಲ್ಗೆ ಬಂದಿದೆ ಆದಷ್ಟು ಬೇಗ ರಿಪೋರ್ಟ್ ಬಂದ ತಕ್ಷಣ ನಾವು ತೀರ್ಮಾನ ತಗೊಳ್ತೀವಿ ಕಾಂಗ್ರೆಸ್ ಸರ್ಕಾರ ಮನೆ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಇದೊಂದು ಕೆಲಸ ಮೂವತ್ತೈದು ವರ್ಷಗಳ ಸತತ ಹೋರಾಟ ಮಾಡಿ ಮೀಸಲಾತಿ ಹೋರಾಟ ಮಾಡಿ ಧೊಂಡಾರ ಮತ್ತ ಹಲವಾರು ಸಂಘ ಸಂಸ್ಥೆಗಳು ಈ ಹೋರಾಟದಲ್ಲಿ ನಿರಂತರವಾಗಿ ಹೋರಾಟ ಮಾಡಿದ್ದರು ಅದರ ಫಲವಾಗಿ ಇವತ್ತು ಸರ್ವೋಚ್ಚ ನ್ಯಾಯಾಲಯ ತೀರ್ಮಾನ ಕೊಟ್ಟಿದ್ದನ್ನ ಕಾರ್ಯಗತ ಮಾಡಲಿಕ್ಕೆ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾರಿದ್ದಾರೆ ಇದಕ್ಕೆಲ್ಲಾ ಕಾರ್ಯಕ್ರಮ ನಾವು ಮುಗಿದಿದೆ ಆಮೇಲೆ ಇವತ್ತು ಜನಗಣಿತ ಕೂಡ ಎಸ್ ಇದು ಮುಗಿದಿದೆ ರಿಪೋರ್ಟ್ ಸಬ್ಮಿಟ್ ಮಾಡಿದ ತಕ್ಷಣ ಜಾರಿ ಮಾಡ್ಬೇಕು ಅಂತಿದ್ದೀವಿ ಆಯ್ತ ಸ್ವಾಮಿ ಕಾರ್ಯಾವಳಿ ಅವರಿಗೆ ನಾನ್ ಮನವಿ ಮಾಡ್ತೀವಿ ಕೆಲಸ ನಾವು ಮಾಡಿದ್ದೀವಿ ನೀವು ಇದ್ರಲ್ಲಿ ಏನೂ ಲಾಭ ಬರೋಲ್ಲ ನಿಮ್ಗೆ ನೀವು ಮಾಡಕ್ಕಾಗಿರ್ಲಿಲ್ಲ ಪ್ರಯತ್ನ ಮಾಡಿದ್ದೀನಿ ನಾನಿಲ್ಲ ಅಂತ ಇವೆಲ್ಲ ಸಂದರ್ಭದಲ್ಲಿ ಪ್ರಯತ್ನ ಮಾಡಿದ್ದೀರಿ ನಾನು ಇಲ್ಲ ಅಂತ ಹೇಳಿ ಇದು ಮಾಡುವಂತ ಪರಿಸ್ಥಿತಿಗೆ ಬಂದಿದೆ ಬಹಳಷ್ಟಿಲ್ಲ ಇನ್ನೆಲ್ಲ ಕೆಲವು ದಿನಗಳು ಅಂತ ಹೇಳಬಹುದು ಇಂಥ ಸಂದರ್ಭದಲ್ಲಿ ನೀವು ಹೋರಾಟ ಮಾಡ್ತೀವಿ ಅಂದ್ರೆ ಅದು ಅತಿ ಚೆನ್ನಾಗಿರೋದಿಲ್ಲ ನಾವು ಮಾಡೇ ತೀರ್ತೀವಿ ಇಲ್ಲಿ ಮಾಡೋಕ್ಕಾಗಿಲ್ಲ ನಾವು ಮಾಡ್ತಾ